ಚಿನ್ನದ ದರ 55 ಸಾವಿರಕ್ಕೆ ಇಳಿಯುತ್ತಾ ಅಥವಾ 1 ಲಕ್ಷಕ್ಕೆ ಏರುತ್ತಾ? ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಚಿನ್ನದ ದರ ಪ್ರತಿ 10 ಗ್ರಾಮಿಗೆ 55 ಸಾವಿರಕ್ಕೆ ಇಳಿತಾ ಇದೆ ಅಂತೆ, ಹೌದಾ ಎಂಬ ಪ್ರಶ್ನೆಯನ್ನ ನೀವು ಕೇಳಿರಬಹುದು. ಆದರೆ ಮತ್ತೊಂದು ಕಡೆ ಮಾರುಕಟ್ಟೆಯಲ್ಲಿ ಈಗ 24 ಕ್ಯಾರೆಟ್ ಚಿನ್ನದ ದರ 95,670 ರೂಪಾಯಿಗಳ ಎತ್ತರದ ಮಟ್ಟದಲ್ಲಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೂಡ ದರ ಏರುಗತಿಯಲ್ಲಿದ್ದು ಪ್ರತಿ ಔನ್ಸಿಗೆ $3,100 ಆಸ್ಪಾಸ್ನಲ್ಲಿದೆ. ಹಾಗಾದರೆ ವಾಸ್ತವವಾಗಿ ಏನಾಗ್ತಾ ಇದೆ? ಬಂಗಾರದ ದರ 55 ಸಾವಿರಕ್ಕೆ ಇಳಿಯಲಿದೆ ಅಂತ ಹೇಳಿದವರು ಯಾರು? ಈ ಎಲ್ಲ ವಿವರಗಳನ್ನು ಇವತ್ತು ತಿಳ್ಕೊಳ್ಳೋಣ. ಭಾರತದಲ್ಲಿ ಬಂಗಾರ ಅಂದರೆ ಬಹುತೇಕ ಎಲ್ರಿಗೂ ಇಷ್ಟ. ಅದಕ್ಕೆ ಸಂಬಂಧಿಸಿ ಜಗತ್ತಿನ ಯಾವುದೇ ಭಾಗದಲ್ಲಿ ಸಣ್ಣ ಸುದ್ದಿ ಆದರೂ ಕೂಡ ಕೋಟ್ಯಾಂತರ ಭಾರತೀಯರಿಗೆ ಹೇಗೋ ತಲುಪುತ್ತೆ. ಇತ್ತೀಚೆಗೆ ಅಂಥದ್ದೊಂದು ಸುದ್ದಿ ಹರಡಿದೆ. ಚಿನ್ನದ ದರ 55 ಸಾವಿರಕ್ಕೆ ಇಳಿತದಂತೆ ಎಂಬ ಅಂತೆ ಕಂತೆಗಳ ಸುದ್ದಿ ಪ್ರತಿ ಮನೆ ಮನೆಗೂ ಮುಟ್ಟಿದೆ. ಆದರೆ ನೆನಪಿಡಿ, ಬಂಗಾರದ ದರ 10 ಗ್ರಾಮಿಗೆ ಬಂದಿಲ್ಲ. ಬಂಗಾರದ ದರ 10 ಗ್ರಾಮಿಗೆ 55,000 ರೂಪಾಯಿಗೆ ಬಂದಿಲ್ಲ. ಬರುವ ಸಾಧ್ಯತೆಯು ಸದ್ಯದ ಪರಿಸ್ಥಿತಿ ನೋಡಿದರೆ ಕಡಿಮೆ. ಜೊತೆಗೆ ಅದೊಂದು ವದಂತಿಯಷ್ಟೇ. ಮಾತ್ರವಲ್ಲದೆ ಚಿನ್ನದ ದರ 1 ಲಕ್ಷದ ಗಡಿ ದಾಟಲಿದೆ ಎಂಬ ವರದಿಗಳಿದೆ. ಹಾಗೂ ಆ ವರದಿಗಳು ವಾಸ್ತವಕ್ಕೆ ಹತ್ತಿರದಲ್ಲಿದೆ ಅಂತ ಹೇಳ್ಬೋದು. ಏಕೆಂದರೆ ಈಗಾಗಲೇ ಚಿನ್ನದ ದರ 94-95 ಸಾವಿರದ ಉನ್ನತ ಮಟ್ಟದಲ್ಲಿ ಇದೆ. ಹಾಗಾದರೆ ಚಿನ್ನದ ದರ 10 ಗ್ರಾಮ್ಗೆ 55 ಸಾವಿರಕ್ಕೆ ಇಳಿಯಲಿದೆ ಎಂಬ ಸುದ್ದಿ ಹಬ್ಬಿದ್ದು ಹೇಗೆ? ನೋಡಿ, ಇಕನಾಮಿಕ್ ಟೈಮ್ಸ್ ಪ್ರಕಾರ ಅಮೆರಿಕ ಮೂಲದ ಮಾರ್ನಿಂಗ್ ಸ್ಟಾರ್ ಎಂಬ ಸಂಸ್ಥೆಯ ಸ್ಟ್ರಾಟಜಿಸ್ಟ್ ಆಗಿರುವ ಜಾನ್ ಮಿಲ್ಸ್ ಎಂಬುವರು ಚಿನ್ನದ ದರದಲ್ಲಿ ಮುಂದಿನ ಕೆಲವು ವರ್ಷಗಳಲ್ಲಿ ಸುಮಾರು 40% ಇಳಿಕೆ ಆಗಬಹುದು ಅಂತ ಒಂದು ವರದಿಯನ್ನು ಹೇಳಿದರು. ಪ್ರತಿ ಔನ್ಸ್ ಬಂಗಾರದ ದರ $3,080ನಿಂದ $1,820ಗೆ ಇಳಿಯಬಹುದು ಅಂತ ಅವರು ಹೇಳಿದ್ದಾರೆ. ಈ ಲೆಕ್ಕಾಚಾರದಲ್ಲಿ ನೋಡಿದರೆ ಚಿನ್ನದ ದರ 10 ಗ್ರಾಮ್ಗೆ 55,000 ರೂಪಾಯಿಗೆ ಇಳಿಬಹುದು. ಬಂಗಾರದ ದರ 40% ಇಳಿಯಲಿದೆ ಎಂಬುದಕ್ಕೆ ಜಾನ್ ಮಿಲ್ಸ್ ಹಾಗಾದರೆ ನೀಡುವಂತಹ ಕಾರಣಗಳು ಏನು, ಅದನ್ನು ನೋಡೋಣ. ಸಾಮಾನ್ಯವಾಗಿ ಆರ್ಥಿಕತೆಯ ಅನಿಶ್ಚಿತತೆ, ಹಣದುಬ್ಬರ ಹೆಚ್ಚಳ, ಷೇರು ಮಾರುಕಟ್ಟೆಯಲ್ಲಿ ಸೂಚ್ಯಂಕಗಳ ಕುಸಿತದ ಸಂದರ್ಭ ಬಂಗಾರ ದರ ಏರಿಕೆ ಆಗುತ್ತೆ. ಅದು ಸುರಕ್ಷಿತ ಹೂಡಿಕೆಯ ಸಾಧನ ಅನಿಸಿರೋದ್ರಿಂದ ಅದಕ್ಕೆ ಹೂಡಿಕೆಯ ಬೇಡಿಕೆ ಕೂಡ ಉಂಟಾಗುತ್ತೆ. ಹೀಗಿದ್ರೂ ಕೂಡ ಬಂಗಾರದ ಉತ್ಪಾದನೆಯಲ್ಲಿ ಹೆಚ್ಚಳ ಆಗ್ತಾ ಇದ್ದು, ಜಾಗತಿಕ ಮಟ್ಟದಲ್ಲಿ ಚಿನ್ನದ ದಾಸ್ತಾನು 9% ಹೆಚ್ಚಳ ಆಗಿದ್ದು 2,16,265 ಟನ್ನಿಗೆ ಏರಿಕೆಯಾಗಿದೆ.
ಆಸ್ಟ್ರೇಲಿಯಾದಲ್ಲಿ ಉತ್ಪಾದನೆ ಹೆಚ್ಚುತ್ತಾ ಇದೆ. ಇನ್ನು ರೀಸೈಕಲ್ಡ್ ಗೋಲ್ಡ್ ಸಪ್ಲೈ ಕೂಡ ಹೆಚ್ಚುತ್ತಾ ಇದೆ. ರಿಸೈಕಲ್ಡ್ ಗೋಲ್ಡ್ ಅಂದರೆ ಏನಪ್ಪ ಅಂತಂದರೆ ಬೇರೆ ಬೇರೆ ಮೂಲಗಳಿಂದ ಪಡೆಯುವಂತಹ ಚಿನ್ನವನ್ನು ಸಂಸ್ಕರಿಸಿ ಮರುಬಳಕೆ ಮಾಡುವಂಥದ್ದು. ಅದು ಜ್ಯುವೆಲರಿ ಇರ್ಬೋದು, ಎಲೆಕ್ಟ್ರಾನಿಕ್ ವೇಸ್ಟೇಜ್ ಇರ್ಬೋದು, ಇಂಡಸ್ಟ್ರಿಯಲ್ ಸ್ಕ್ರಾಪ್ಗಳಲ್ಲಿ ಸಿಗುವಂಥ ಚಿನ್ನವನ್ನು ಕೂಡ ಸಂಸ್ಕರಿಸಿ ಬಳಸ್ತಾರೆ. ಕಳೆದ ವರ್ಷ ನಾನಾ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು 1045 ಟನ್ ಬಂಗಾರವನ್ನು ಖರೀದಿ ಮಾಡಿತ್ತು. ಆದರೆ ಮುಂಬರುವ ವರ್ಷಗಳಲ್ಲಿ ಸೆಂಟ್ರಲ್ ಬ್ಯಾಂಕ್ಗಳಿಂದ ಚಿನ್ನದ ಖರೀದಿ ಕಡಿಮೆ ಆಗುವ ಸಾಧ್ಯತೆ ಇದೆ. ಇದರಿಂದ ಬೇಡಿಕೆ ಇಳಿಕೆ ಆಗ್ಬೋದು ಅಂತ ಅವರು ಹೇಳ್ತಾರೆ. ಹೀಗಿದ್ರೂ ಬ್ಯಾಂಕ್ ಆಫ್ ಅಮೆರಿಕಾ ಗೋಲ್ಡ್ಮನ್ ಸ್ಯಾಕ್ಸ್ ವರದಿಯ ಪ್ರಕಾರ ಪ್ರತಿ ಔನ್ಸ್ ಚಿನ್ನದ ದರ 3,300ರಿಂದ 3,500 ಡಾಲರ್ಗೆ ಏರಿಕೆ ಆಗಬಹುದು. ಸದ್ಯದ ಪರಿಸ್ಥಿತಿಯನ್ನು ಗಮನಿಸಿದರೆ ಟ್ರೇಡ್ ವಾರ್ ನಡೀತಾ ಇದೆ. ಅಮೆರಿಕ ಚೀನಾ ನಡುವಣ ಸುಂಕ ಸಮರದ ಅನಿಶ್ಚಿತತೆ ಕೂಡ ಇದೆ. ಹೀಗಾಗಿ ಬಂಗಾರದ ದರ ಸದ್ಯಕ್ಕೆ ಕಡಿಮೆ ಆಗುವ ಸಾಧ್ಯತೆ ಕಾಣಿಸ್ತಾ ಇಲ್ಲ. ಜಾಗತಿಕ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದರೆ ಪ್ರತಿ ಔನ್ಸ್ ಬಂಗಾರದ ದರ $2,800 ತನಕ ಇಳಿಯುವಂಥ ಚಾನ್ಸಸ್ ಇದೆ. ಹೀಗಿದ್ರೂ ಕೂಡ ಹಣದುಬ್ಬರ ಹೆಚ್ಚಿದರೆ ಉನ್ನತ ಮಟ್ಟದ ದರ ಮುಂದುವರಿಬಹುದು. ಆದ್ದರಿಂದ ಚಿನ್ನದ ದರ ಭವಿಷ್ಯದಲ್ಲಿ ಲಕ್ಷ ದಾಟುವ ಸಾಧ್ಯತೆಯೇ ಹೆಚ್ಚು ಅಂತ ಹೇಳ್ಬೋದು. ಒಂದು ವೇಳೆ ಮುಂಬರುವ ವರ್ಷಗಳಲ್ಲಿ ಚಿನ್ನದ ದರ ಗಣನೀಯವಾಗಿ ಇಳಿಕೆ ಆಯಿತು ಅಂತ ಇಟ್ಕೊಳ್ಳೋಣ. ಆಗ ಹೆಚ್ಚಿನ ದರದಲ್ಲಿ ಖರೀದಿಸಿದವರಿಗೆ ಸ್ವಲ್ಪ ನಷ್ಟ ಆಗಬಹುದು, ಹೊಸದಾಗಿ ಖರೀದಿಸಿದವರಿಗೆ ಲಾಭನೇ ಆಗುತ್ತೆ. ನೋಡಿ, ಈಗ ಕಳೆದ ಒಂದು ಹಿಸ್ಟೋರಿಕಲ್ ನಾವು ನೋಡಿದ್ರೆ ಯಾವ ವರ್ಷ ಯಾವ ರೀತಿಯಲ್ಲಿ ಚಿನ್ನದ ದರ ಇತ್ತು ಅಂತ ನೋಡೋಣ. ನೋಡಿ, ಚಿನ್ನದ ದರ 2025ರ ಏಪ್ರಿಲ್ನಂದು 95,670 ರೂಪಾಯಿ ಇತ್ತು. 2024ರಲ್ಲಿ 78,245 ಇದ್ದರೆ, 2023ರಲ್ಲಿ 63,203 ಇತ್ತು. 2022ರಲ್ಲಿ ಮತ್ತು ಕಡಿಮೆ 55,017 ರೂಪಾಯಿ ಇದ್ದರೆ, 2021ರಲ್ಲಿ 48,099 ರೂಪಾಯಿ, 2020ರಲ್ಲಿ 50,151, 2019ರಲ್ಲಿ 39,108, 2018ರಲ್ಲಿ 31,000 ಚಿಲ್ಲರೆ ಇತ್ತು. ಹಾಗೆಯೇ 2017ರ ವೇಳೆಗೆ 28,000 ಹಾಗೂ 2016ರಲ್ಲಿ 27,445 ರೂಪಾಯಿ ಇದ್ದರೆ, 2015ರಲ್ಲಿ ಅಂದರೆ 10 ವರ್ಷಗಳ ಹಿಂದೆ 24,931 ರೂಪಾಯಿ ಇತ್ತು. ನೋಡಿ ಯಾವ ರೀತಿಯಲ್ಲಿ ಚಿನ್ನದ ದರ ಏರಿಕೆ ಆಗಿದೆ ಅಂತ. ಚಿನ್ನ ಮತ್ತು ಬೆಳ್ಳಿಯಲ್ಲಿ ಹೂಡಿಕೆ ಭಾರತದಲ್ಲಿ ಹೊಸ್ತೇನಲ್ಲ. ತಲತಲಾಂತರಗಳಲ್ಲಿ ಕೂಡ ಜನ ಇವೆರಡೂ ಅಮೂಲ್ಯ ಲೋಹಗಳಲ್ಲಿ ನಾನಾ ರೂಪಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಹಿಂದಿನ ಕಾಲದಲ್ಲಿ ಬಂಗಾರದ ಹೂಡಿಕೆಗೆ ಆಭರಣ, ಚಿನ್ನದ ನಾಣ್ಯ ಬಿಟ್ಟರೆ ಹೆಚ್ಚಿನ ಆಯ್ಕೆ ಇದ್ದಿರಲಿಲ್ಲ. ಆದರೆ ಈಗ ಭೌತಿಕ ಚಿನ್ನದ ಖರೀದಿಯಲ್ಲಿ ಕೂಡ ಹಲವಾರು ವಿಧಗಳಿದೆ. ಜೊತೆಗೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಥವಾ ETF, digital gold ಆಯ್ಕೆ ಕೂಡ ಇದೆ. ಚಿನ್ನ ಅಮೂಲ್ಯ ಲೋಹವಾದ್ದರಿಂದ ಪ್ರಕೃತಿಯಲ್ಲಿ ಅಪರೂಪದ್ದಾಗಿದೆ. ಆದ್ದರಿಂದಲೇ ಅದರ ಬೆಲೆ ಯಾವಾಗಲೂ ಏರ್ತಾ ಇರುತ್ತೆ. ಬಂಗಾರವನ್ನು ಆಭರಣಗಳ ಮೂಲಕ ಅಲಂಕಾರಕ್ಕೆ ಬಳಸುವಂತಹ ಒಂದು ವಿಧಾನ ಒಂದು ಕಡೆ ಆದರೆ, ಹೂಡಿಕೆಯ ದೃಷ್ಟಿಯಿಂದಲೂ ಕೂಡ ಅದರ ಪ್ರಯೋಜನ ಇದೆ. ಇನ್ನು ಇಂಡಸ್ಟ್ರಿಯ ಉದ್ದೇಶಗಳು ಕೂಡ ಅದರ ಬಳಕೆ ಇರೋದ್ರಿಂದ ಬಂಗಾರಕ್ಕೆ ಬೇಡಿಕೆ ಸದಾ ಇದ್ದೇ ಇರುತ್ತೆ. ಆದರೆ ಅದರ ದರದಲ್ಲಿ ಕೆಲವೊಮ್ಮೆ ಏರಿಳಿತ ಆಗ್ಬೋದು, ಇಳಿಕೆನೂ ಆಗ್ಬೋದು. ಆದರೆ ದೀರ್ಘಕಾಲೀನ ಇತಿಹಾಸವನ್ನು ನೋಡಿದರೆ ಚಿನ್ನದ ದರ ಏರುಗತಿಯಲ್ಲೇ ಸಾಗಿರುವುದನ್ನು ಅಂಕಿ ಅಂಶಗಳು ತಿಳಿಸ್ತವೆ.
ಈ ವರ್ಷ ಅಂದರೆ 2025ರಲ್ಲಿ ಚಿನ್ನದಲ್ಲಿ ಹೂಡಿಕೆ ಮುಂದುವರಿಸಲಿಕ್ಕೆ ಒಂದಷ್ಟು ಕಾರಣಗಳನ್ನು ಯಾವುದು ಅಂತ ನೋಡಿದರೆ, ಸುಂಕ ಸಮರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಈ ಜಾಗತಿಕ ಸುಂಕ ಸಮರದ ಅನಿಶ್ಚಿತತೆ ಇರೋದ್ರಿಂದ ಚಿನ್ನದಲ್ಲಿ ಹೂಡಿಕೆ ಸೇಫ್ ಎಂಬ ಭಾವನೆ ಉಂಟಾಗಿದೆ. ಎರಡನೇದಾಗಿ ಸೆಂಟ್ರಲ್ ಬ್ಯಾಂಕ್ ಖರೀದಿಸುವಂಥದ್ದು. ಈಗ RBI ಮುಂತಾದ ಸೆಂಟ್ರಲ್ ಬ್ಯಾಂಕ್ಗಳು ಕಳೆದ 3 ವರ್ಷಗಳಲ್ಲಿ ಸೆಂಟ್ರಲ್ ಬ್ಯಾಂಕ್ಗಳು 1000 ಟನ್ನಿಗೂ ಹೆಚ್ಚು ಚಿನ್ನವನ್ನು ಖರೀದಿಸಿದೆ. ಇದು ಭಾರತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಈ ಘಟನೆ ನಡೆದಿದೆ. ಅಮೆರಿಕದಲ್ಲಿ ರಿಸೆಷನ್ ಭೀತಿ ನಡೀತಾ ಇದೆ. ಇದು ಕೂಡ ಬಂಗಾರದ ದರ ಏರಿಕೆ ಆಗಲಿಕ್ಕೂ ಕಾರಣ ಆಗಬಹುದು. ನಾಲ್ಕನೇದಾಗಿ ಚೀನಾದಲ್ಲಿ ಗೋಲ್ಡ್ ETFಗಳಲ್ಲಿ ಈ ವರ್ಷ ದಾಖಲೆಯ 1 ಶತಕೋಟಿ ಡಾಲರ್ ಇನ್ವೆಸ್ಟ್ಮೆಂಟ್ ಆಗಿದೆ. ಅಮೆರಿಕದ ಫೆಡರಲ್ ರಿಸರ್ವ್, ಹೇಗೆ ನಮ್ಮಲ್ಲಿ RBI ಇದೆ ಅದೇ ರೀತಿ ಅಲ್ಲಿ ಇರುವಂಥದ್ದು ಫೆಡರಲ್ ರಿಸರ್ವ್, ಈ ವರ್ಷ ಬಡ್ಡಿ ದರ ಕಡಿತಗೊಳಿಸಿದರೆ ಚಿನ್ನದ ದರ ಏರಿಕೆ ಆಗಬಹುದು. ಕೊನೆಯದಾಗಿ ಕಳೆದ 2000ದಿಂದ 2025ರ ತನಕ ಕೇವಲ 2 ವರ್ಷ ಮಾತ್ರ ಚಿನ್ನ ನೆಗೆಟಿವ್ ರಿಟರ್ನ್ ಕೊಟ್ಟಿದೆ. ಉಳಿದ ಎಲ್ಲ ವರ್ಷಗಳಲ್ಲಿ ಕೂಡ ಚಿನ್ನ ಪಾಸಿಟಿವ್ ರಿಸಲ್ಟ್ ಕೊಟ್ಟಿದೆ. 2025ರಲ್ಲಿ ಚಿನ್ನದ ದರ ಬ್ಯಾಂಕ್ಗಳ ಮುನ್ನೋಟ ಅಂದರೆ ಪ್ರತಿ ಔನ್ಸಿಗೆ ಡಾಲರ್ ಲೆಕ್ಕದಲ್ಲಿ ಎಷ್ಟು ಹೇಳಿದಾವೆ? ಡ್ಯೂಷ್ ಬ್ಯಾಂಕ್ $3,139 ಅಂತ ಹೇಳಿದೆ. HSBC $3,015, NANZ 3,200, Goldman sacs ಪ್ರಕಾರ ಒಂದು ಔನ್ಸಿಗೆ $3,300 ಅಂತ ಹೇಳಲಾಗಿದೆ. UBS $3,200 ಹೇಳಿದರೆ, ಬ್ಯಾಂಕ್ ಆಫ್ ಅಮೆರಿಕಾ $3,300 ಹೇಳಿದೆ. ಹಾಗೂ ಕೊನೆಯದಾಗಿ JP Morgan $3,000 ಆಸ್ಪಾಸು ಅಂತ ತಿಳಿಸಿದೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.